ನಮಸ್ಕಾರ, ನಾನು Rajendranadagouda ಮಾತಾಡ್ತಾ ಇರೋದು. ನಾನು ಒಂದು ಪದ್ಯವನ್ನು ವಾಚನ ಮಾಡ್ತಾ ಇದ್ದೇನೆ. ಆ ಪದ್ಯ ನಮ್ಮ ದೇಶದಲ್ಲಿ ನಡೆದಂಥ ಒಂದು ಅತ್ಯಂತ ದಾರುಣವಾದ ದೃಶ್ಯಗಳನ್ನು ಕುರಿತಾಗ ನನಗೆ ಅನಿಸಿದ್ದನ್ನು ನಾನಿಲ್ಲಿ ಹೇಳಲು ಪ್ರಯತ್ನಿಸ್ತೇನೆ. ಪೆಹಲ್ಗಾಮ್ದಲ್ಲಿ ನಡೆದಂಥ ಭೀಕರ ಉಗ್ರರ ದಾಳಿ ಒಂದನೇದಾದರೆ, ಎರಡನೇದು ಅಹಮದಾಬಾದ್ನಲ್ಲಿ ನಡೆದಂಥ ಘೋರ ವಿಮಾನ ಅಪಘಾತ ಎರಡನೇದು, ಮೂರನೇದು ಬೆಂಗಳೂರಿನಲ್ಲಿ ಕ್ರಿಕೆಟ್ ಸ್ಟೇಡಿಯಂ ನಡೆದಂಥ ಕಾಲು ತುಳಿತವಿರ್ಬೋದು, ಅಥವಾ ಪ್ರಯಾಗ್ರಾಜ್ನಲ್ಲಿರುವಂಥ ಕಾಲು ತುಳಿತ ಇರ್ಬೋದು, ಅಥವಾ ವೈಷ್ಣೋದೇವಿಗೆ ಹೋದಾಗ ಹೆಲಿಕಾಪ್ಟರ್ದಿಂದ ಆಗುವಂಥ ಅಪಘಾತಗಳು ಇರ್ಬೋದು. ಇವನ್ನೇ ಕುರಿತು ನಾನಿಲ್ಲಿ ಒಂದು ಪದ್ಯವನ್ನು ಬರೆದಿದ್ದೇನೆ. ನಾನು ಎಲ್ಲಿ ಹೋಗಲಿ ಈ ಪದ್ಯದ ಶೀರ್ಷಿಕೆ. ಎಲ್ಲಿ ಹೋಗಲಿ, ಎಲ್ಲಿ ಹೋಗಲಿ ನಾನು, ಮನೆಯಲ್ಲಿ ಎಷ್ಟು ದಿನವಿರಲಿ, ಬೇಜಾರು ಕಳೆಯಲು ಎಲ್ಲಿ ಹೋಗಲಿ, ಬಂದದ್ದೆಲ್ಲ ಬರಲಿ ಅಂತ ನಾನೇ ಕನ್ನಲಿ, ಗಿರಿಧಾಮಕ್ಕೆ ನಾನೇಕೆ ಹೋಗಲಿ, ನಾನೇಕೆ ಹಾಸ್ಟೆಲ್ನಲ್ಲಿರಲಿ, ಪ್ರಯಾಣ ಸುಖ ಸುಖಕರವಾಗಿರಲಿ ಅಂತ ವಿಮಾನಯಾನ ನಾನೇಕೆ ಕೈಕೊಳ್ಳಲಿ, ನನಗೆ ಆಟವೆಂದರೆ ಪಂಚಪ್ರಾಣ, ಆಟಗಾರರನ್ನು ನೋಡಲು ನಾನೇಕೆ ಕಳೆದುಕೊಳ್ಳಲಿ ಪ್ರಾಣ, ನನಗೆ ತೀರ್ಥ ಯಾತ್ರೆ ಅಂದರೆ ಪರಮ, ಹೌದು ಅದು ಚಾರ್ಧಾಮ್, ಹೆಲಿಕಾಪ್ಟರ್ನು ನಾನೇಕೆ ಬಳಸಲಿ, ನಾನೇಕೆ ಸೇರಲಿ ಪರಂಧಾಮ, ಎಲ್ಲಿ ಹೋಗಲಿ ನಾನು, ಮನೆಯಲ್ಲೇ ಇರುವೆನು ನಾನು. ಇಷ್ಟವಾದರೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಮಸ್ಕಾರ.